ಸ್ವತಂತ್ರ ಸಂಗ್ರಾಮವನ್ನು ಮಾಡಾಕ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಸಾಯಿಸ್ತಾರೆ. ಕೇಳಿದಿರಿ ಕತಿ? ಆ ರೀತಿ ಮಾಡಿದಾಗ ಏನು ಮಾಡ್ತಾರೆ, ಮತ್ತೆ ಬ್ರಿಟಿಷರು ಇವರನ್ನ ಸೆರೆ ಹಿಡಿದು ಜೈಲಿನಲ್ಲಿ ಹಾಕ್ತಾರೆ. ಇದೆಲ್ಲ ನಡೆದದ್ದು ಎಲ್ಲಿ ಅಂತಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ಪ್ರದೇಶದಲ್ಲಿ. ನಮ್ಮ ಭಾರತ ದೇಶದ ಲಕ್ಷದ್ವೀಪ ಮತ್ತು ಇನ್ನೊಂದು ಅಂಡಮಾನ್ ನಿಕೋಬಾರ್ ಅಂತ ಕೇಳಿದ್ದೀರಾ? ಮ್ಯಾಪ್ನಲ್ಲಿ ನೋಡಿದ್ದೀರಾ? ಅಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ಅನ್ನುವಂಥ ಪ್ರದೇಶದಲ್ಲಿ ನಡೆದದ್ದು. ತದನಂತರ ಅಂಡಮಾನ್ ಮತ್ತು ನಿಕೋಬಾರದಲ್ಲಿ ಏನು ಮಾಡ್ತಾರೆ, ಅಲ್ಲಿ ಒಂದು ಜೈಲಿದೆ. ಆ ಜೈಲಿಗೆ ಬ್ರಿಟಿಷ್ ಅಧಿಕಾರಿಗಳ ಜೈಲಲ್ಲಿ ಹಾಕಿ ಅದೇ ದಿವಸ ಏನು ಮಾಡ್ತಾರೆ, ಆರು ಮುಖಂಡರನ್ನು, ಇವ್ರ ಜೊತೆಗಿರುವಂಥ ಆರು ಮುಖಂಡರನ್ನ ಹತ್ಯೆಗೈತಾರೆ. ಆಗ ಏನು ಮಾಡ್ತಾರೆ, ಈ ದಾಳಿಗಳು ಅಲ್ಲಿಗೆ ಸ್ಥಗಿತವಾಗುತ್ತೆ ಅಂತ ಹೇಳ್ಕೊಂಡು. ಯಾಕಂತಂದ್ರೆ ಸ್ವತಂತ್ರ ಕಿಚ್ಚನ್ನ ಮೊದಲೇ ಹಚ್ಚಿದವರು ಅಂತ ಹೇಳಿ ಕರೀತಾರೆ. ಅಲ್ಲಿಂದ ಅಲ್ಲಿಗೆ ಹತ್ತಿಕ್ಕೆ ಇದನ್ನು ಮಾಡ್ತಾರೆ ಬ್ರಿಟಿಷರು.